ಕಡವಾ ಬಾದಾಮಿ ಅಂತ ಸಿಗುತ್ತೆ. ಅಮೃತ ಬಳ್ಳಿ ಕಾಂಡ, ನೆರಳಲ್ಲಿ ಒಣಗಿಸಿರೋ ಗರಿಕೆ, ಮೆಂತ್ಯ, ನೇರಳೆ ಬೀಜದ ಪುಡಿ, ಅರ್ಜುನದ ಚಕ್ಕೆ, ಕಪ್ಪು ಜೀರಿಗೆ, ಅದು ಕೂಡ ಒಂದು 100 ಗ್ರಾಮ್. ಇವೆಲ್ಲವನ್ನು ಪುಡಿ ಮಾಡಿ ಇಟ್ಕೊಂಡು ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಶುಗರನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಒಂದು ಅದ್ಭುತವಾದ ಮನೆಮದ್ದನ್ನು ನೋಡೋಣ. ಅಮೃತ ಬಳ್ಳಿ ಕಾಂಡ, ನೆರಳಲ್ಲಿ ಒಣಗಿಸಿರೋ ಗರಿಕೆ, ಮೆಂತ್ಯ, ನೇರಳೆ ಬೀಜದ ಪುಡಿ, ಬಿಲ್ಪತ್ರೆ ಎಲೆ ಅಥವಾ ಬಿಲ್ಪತ್ರೆಯ ಚಕ್ಕೆ ಹಾಗೂ ತುಳಸಿ, ಅದರೊಟ್ಟಿಗೆ ಈ ಕಡವಾ ಬಾದಾಮಿ ಅಂತ ಸಿಗುತ್ತೆ. ಕಡವಾ ಬಾದಾಮಿ, ಕಹಿ ಬಾದಾಮಿ ಅದು, ಹಾಗೂ ಅರ್ಜುನದ ಚಕ್ಕೆ, ಕೊನೆಗೆ ಅಶ್ವಗಂಧದ ಚೂರ್ಣ. ಈ 9 ಪದಾರ್ಥಗಳನ್ನ ಏನ್ ಮಾಡ್ಬೇಕಂದ್ರೆ ಸಮ ಪ್ರಮಾಣದಲ್ಲಿ ಪುಡಿ ಮಾಡಿಕೊಂಡು, ಆ ಪುಡಿ ಸಮಪ್ರಮಾಣ ಎಲ್ಲ ಒಂದೊಂದು 100 ಗ್ರಾಮ್ ಇದ್ರೆ ಎಲ್ಲ 100-100 ಗ್ರಾಮೇ ಇರಲಿ, ಅವೆಲ್ಲವನ್ನು ಸೇರಿಸಿ ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಳ್ಳಿ. ಅದರಲ್ಲಿ ಇನ್ನೊಂದು ಮರ್ತಿದ್ದೆ, 10ನೇ ಒಂದು ಪದಾರ್ಥ ಕಪ್ಪು ಜೀರಿಗೆ, ಅದು ಕೂಡ ಒಂದು 100 ಗ್ರಾಮ್. 100 ಗ್ರಾಮ್ ಆದ್ರೆ 100 ಗ್ರಾಮ್, 55 ಗ್ರಾಮ್ ಆದ್ರೆ 55 ಗ್ರಾಮ್. 9 ಆಗಿತ್ತು, ಒಟ್ಟಿನಲ್ಲಿ 10 ಪದಾರ್ಥಗಳಾದವು. ಇವೆಲ್ಲವನ್ನು ಪುಡಿ ಮಾಡಿ ಇಟ್ಕೊಂಡು ಆ ಪುಡಿಯನ್ನು ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಲಿ ಸೇವಿಸಿದ್ರೆ ನಿಮ್ಮ ಟೈಪ್ 1 ಮತ್ತು ಟೈಪ್ 2 ಡಯಾಬಿಟಿಸು, ಟೈಪ್ 1 ಡಯಾಬಿಟಿಸು 100ಕ್ಕೆ 90%, 99% ಜನರಿಗೆ ಗುಣ ಆಗುತ್ತೆ, ರಿವರ್ಸ್ ಆಗುತ್ತೆ. ನಾನು ಕಂಟ್ರೋಲ್ ಹೇಳ್ತಾ ಇಲ್ಲ, ರಿವರ್ಸ್ ಮತ್ತು ಗುಣ ಆಗುತ್ತೆ ಅಂತ ಹೇಳ್ತಾ ಇದ್ದೇನೆ. ಟೈಪ್ 2 ಡಯಾಬಿಟಿಸ್ನಲ್ಲಿ 100ಕ್ಕೆ 100% ಜನರಿಗೆ ಗುಣ ಆಗುತ್ತೆ. ಈ ಮನೆಮದ್ದಿನ ಜೊತೆಗೆ ಫಾಸ್ಟ್ ಫುಡ್, ಜಂಕ್ ಫುಡ್ಡನ್ನು ಬಿಟ್ಟು, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಇಂಥ ದುಶ್ಚಟಗಳನ್ನು ಬಿಟ್ಟು, ಚಹಾ, ಕಾಫಿ, ಕೆಟ್ಟ ಪೇಯಗಳನ್ನು ಬಿಟ್ಟು, ನಾನ್ ವೆಜ್ ಅನ್ನು ಬಿಟ್ಟು, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಸೇವನೆ ಮಾಡ್ತಾ, ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಎದ್ದು ಒಂದು ತಾಸು ಯೋಗ ಪ್ರಾಣಾಯಾಮ ಮಾಡಿ ಈ ಮನೆ ಮದ್ದನ್ನು ಬಳಸಿದ್ರೆ ಇದರ ಪ್ರಯೋಜನ ಆಗುತ್ತೆ. ಬರೀ ಈ ಮನೆ ಮದ್ದನ್ನು ಬಳಸದೆ ಮತ್ತು ನಮ್ಮ ಕೆಟ್ಟ ಆಹಾರ ಪದ್ಧತಿ, ಕೆಟ್ಟ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ತೇವೆ ಅಂದ್ರೆ ಈ ಮನೆ ಮದ್ದುಗಳಿಂದ ಲಾಭ ಆಗೋದಿಲ್ಲ. ಇದೇನು ಮಾಡುತ್ತೆ? ನಮ್ಮ ಪ್ಯಾಂಕ್ರಿಯಾಸನ್ನು ಆಕ್ಟಿವೇಟ್ ಮಾಡುತ್ತೆ, ಬೀಟಾ ಜೀವಕೋಶಗಳನ್ನ ಆಕ್ಟಿವೇಟ್ ಮಾಡ್ತದೆ, ನಮ್ಮ ಲಿವರ್ನ ಫ್ಯಾಟ್ ಮೆಟಬಲಿಸಮ್ನ ಆಕ್ಟಿವೇಟ್ ಮಾಡ್ತದೆ ಮತ್ತು ನಮ್ಮ ಗಟ್ ಬ್ಯಾಕ್ಟೀರಿಯಾಗಳನ್ನ ಕ್ರಿಯಾಶೀಲಗೊಳಿಸುತ್ತೆ. ಸಂಪೂರ್ಣವಾಗಿ ನಮ್ಮ ಆ ಒಂದು ಶುಗರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಅಸಮತೋಲನಗಳಿದಾವಲ್ಲ ಮೆಟಬಾಲಿಕ್ ಫಂಕ್ಷನ್ಸ್ ಅಲ್ಲಿ, ಅವೆಲ್ಲವನ್ನು ಸರಿಗೊಳಿಸಿ ಹಾರ್ಮೋನ್ಸ್ಗಳನ್ನು ಬ್ಯಾಲೆನ್ಸ್ಗೊಳಿಸಿ ಡಯಾಬಿಟಿಸ್ ಅನ್ನ ರಿವರ್ಸ್ ಮಾಡತಕ್ಕಂಥ ದಿವ್ಯ ಸಂಜೀವಿನಿ ಚೂರ್ಣ ಅಂತ ಇದನ್ನ ನಾವು ಕರಿತೇವೆ. ಇದರ ಪ್ರಯೋಜನವನ್ನು ತಾವು ಪಡ್ಕೊಳ್ಳಿ. ಯೋಗ ಆಹಾರ ಪದ್ಧತಿಯನ್ನು ಬದಲಾಯಿಸಿಕೊಂಡು ನಿಮ್ಮ ಡಯಾಬಿಟಿಸ್ ಅನ್ನ ರಿವರ್ಸ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.